Fit India movement, sports related, sound mind in sound body ಅಂತ ಹೇಳ್ತೀವಿ. ಎಲ್ಲಿ ಆರೋಗ್ಯವಾದಂಥ ದೇಹ ಇರುತ್ತೋ ಅಲ್ಲಿ ಆರೋಗ್ಯವಾದಂಥ ಮನಸ್ಸಿರುತ್ತೆ. ಅಂಥ ಒಂದು ಮನಸ್ಸನ್ನು, ಶಕ್ತಿಯನ್ನು ಕಟ್ಟಲಿಕ್ಕೋಸ್ಕರ ಇವತ್ತು ಇದು ಇಂಟರ್ನ್ಯಾಷನಲ್ ಯೋಗ ಡೇ ಇರ್ಬೋದು, ಇದೆಲ್ಲವೂ ಕೂಡ ನಮ್ಮ ಯುವಕರಿಗೆ ಒಂದು ಶಕ್ತಿ ತುಂಬುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಪ್ಯಾರಾ ಒಲಿಂಪಿಕ್ಕಲ್ಲಿ ರೆಕಾರ್ಡ್ ಇದು, ಇಷ್ಟು ವರ್ಷದ ಮೇಲೆ ಅಷ್ಟೊಂದು ಒಂದು ಒಲಿಂಪಿಕಲ್ಲಿ ಮೆಡಲ್ಸನ್ನು ತೆಗೆದುಕೊಂಡಂಥ ಉದಾಹರಣೆ ಇಲ್ಲ. ಟೋಟಲ್ ಒಲಿಂಪಿಕಲ್ಲಿ ನಾವು ಮ್ಯಾಕ್ಸಿಮಮ್ 60, 70 ಈ ಲೈನಲ್ಲಿದ್ವಿ. ಫಸ್ಟ್ ಟೈಮ್ ನಾವು ಇವತ್ತು 100 ಕ್ರಾಸನ್ನು ಮಾಡಿ ಒಲಿಂಪಿಕಲ್ಲಿ ಇವತ್ತು ಮೆಡಲ್ಸನ್ನು ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ಈ ರೀತಿ ಯುವ ಶಕ್ತಿಗೆ ಒಂದು ಗ್ಲೋಬಲ್ ಕಾಂಪಿಟೇಷನ್ಗೆ ಬೇಕಾದಂಥ ಎಲ್ಲ ರೀತಿಯಂಥ ವ್ಯವಸ್ಥೆಯನ್ನು ಮೋದಿಜಿಯವರು ಮಾಡಬೇಕಾದಾಗ ನಿಮ್ಮ ರಾಘು ಒಬ್ಬ ಸಂಸತ್ ಸದಸ್ಯನಾಗಿ ನಮ್ಮ Shivamogga ಕ್ಷೇತ್ರ ಮುಂದಿನ ಒಂದು ಕಾಂಪಿಟೇಷನ್ಗೆ ಬೇಕಾದಂಥ ಎಲ್ಲ ರೀತಿಯಿಂದ ಶಕ್ತಿಯನ್ನು ತುಂಬಬೇಕು ಅಂತ ಸಂಕಲ್ಪ ಮಾಡಿ ಎಜುಕೇಷನ್ ಹಬ್ ಆಗಬೇಕು, ಇಂಡಸ್ಟ್ರಿಯಲ್ ಹಬ್ ಆಗಬೇಕು, ಸಾಫ್ಟ್ವೇರ್ ಪಾರ್ಕ್ಗಳು ನಮ್ಮಲ್ಲಿ ಬರಬೇಕು. ಈಗಾಗಲೇ KNX ಶುರುವಾಗಿದೆ, ಬೇರೆ ಬೇರೆ ಪ್ರೈವೇಟ್ ಸಾಫ್ಟ್ವೇರ್ ಪಾರ್ಕ್ಸ್ಗಳು. ಇವತ್ತು ನಮ್ಮ Shivamogga ದ ಅನೇಕ ಯೂತ್ಸು ಪಾಪ ದುಡಿಮೆಗೋಸ್ಕರ ಇವತ್ತು ಬೆಂಗಳೂರು, ಮೈಸೂರು, ಬೇರೆ ಬೇರೆ ದೇಶಗಳಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ತಂದೆ ತಾಯಿಯಿಂದ ಬೇರೆ ಆಗಿಬಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಅಲ್ಲೇ ನಾವು ಪ್ರೊವೈಡ್ ಮಾಡಿದ್ರೆ ಹಾಗಾಗಿ ಅವರು ಅಲ್ಲಿ ಕುಟುಂಬ ಜೊತೆಗೆ ಇರಲಿಕ್ಕೆ ಒಂದು ಒಳ್ಳೆ ರೀತಿಯಂಥ ಅವಕಾಶ.